ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ.
ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ.
ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ.
ಸ್ನೇಹಿತರೆ, ವಿಶ್ವದಲ್ಲಿ ಅದೆಷ್ಟೋ ದೇಶಗಳಿದೆ, ಅದೆಷ್ಟೋ ಆಚಾರ ವಿಚಾರಗಳಿದೆ, ಸಂಸ್ಕೃತಿ ಸಂಪ್ರದಾಯಗಳಿದೆ. ಆದ್ರೆ ನಂಬೋದಕ್ಕೂ ಕೂಡ ಅಸಾಧ್ಯವಾದಂತಹ ಕೆಲವೊಂದಿಷ್ಟು ಆಚರಣೆಗಳನ್ನ ಕೇಳಿದ್ರೆ ದಿಗ್ಭ್ರಮೆ ಆಗುತ್ತೆ. ಅಂತಹ ಆಚರಣೆಗಳು ಎಷ್ಟೋ ಕಡೆಗಳಲ್ಲಿ ಇದುವರೆಗೂ ಕೂಡ ನಿಗೂಢವಾಗಿದೆ, ಎಷ್ಟೋ ಆಚರಣೆಗಳು ಬಯಲಿಗೆ ಬಂದಿದೆ. ಇಂದಿನ ಮಾಧ್ಯಮ ಯುಗದಲ್ಲಿ ಬಹಳಷ್ಟು ಆಚರಣೆಗಳು, ನಿಗೂಢವಾದಂತಹ ಆಚರಣೆಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಅಂತಹ ಹೊತ್ತಲ್ಲಿ ಒಂದು ಕಡೆ ಯಾರೊಂದಿಗೂ ಅಂದ್ರೆ ಅಪರಿಚಿತರೊಂದಿಗೂ ಕೂಡ ಇಲ್ಲಿ ಲೈಂಗಿಕ ಸಂಪರ್ಕವನ್ನ ಅಥವಾ ಲೈಂಗಿಕತೆಯನ್ನ ನಡೆಸಿದ್ರೆ ಅವರಿಗೆ ಅದೃಷ್ಟ ಸಿಗುತ್ತೆ ಅನ್ನುವಂತಹ ಒಂದು ವಿಶೇಷ ವಿಶಿಷ್ಟವಾದಂತಹ ವಿಚಿತ್ರವಾದಂತಹ ಆಚರಣೆ ನೂರಾರು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಅಂತಹ ಒಂದು ವಿಶಿಷ್ಟ ಆಚರಣೆಯ ಬಗ್ಗೆ ನಾವು ಇವತ್ತು ಹೇಳೋದಕ್ಕೆ ಹೊರಟಿದ್ದೀವಿ. ಈ ಒಂದು ಪ್ರದೇಶದಲ್ಲಿ ಅಪರಿಚಿತರೊಂದಿಗೆ ಲೈಂಗಿಕತೆಯನ್ನ ಹೊಂದುವಂತಹ ಒಂದು ವಿಶಿಷ್ಟ ಆಚರಣೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಅಪರಿಚಿತರೊಂದಿಗೆ ಲೈಂಗಿಕತೆಯನ್ನ ನಡೆಸಿದ್ರೆ ಅವರಿಗೆ ಅದೃಷ್ಟ ಸಿಗುತ್ತೆ ಅಥವಾ ಅವರಿಗೆ ಮದುವೆ ಆಗುತ್ತೆ, ಅವರಿಗೆ ಸಂಬಂಧಗಳು ಸಿಗುತ್ತೆ ಅನ್ನುವಂತಹ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದು. ಇದು ಇವತ್ತಿನ ಕೆಲವೇ ದಿನಗಳ ಹಿಂದಿನ ಏನು ವಿಚಾರವಲ್ಲ, ಸುಮಾರು 500-600 ವರ್ಷಗಳ ಹಿಂದಿನ ಒಂದು ಆಚರಣೆ ಇಲ್ಲಿ ನಡೆದುಕೊಂಡು ಬರ್ತಾ ಇದೆ. ಹಾಗಾದ್ರೆ ಯಾಕೆ ಅಲ್ಲಿ ಮಾಡ್ತಾ ಇದ್ದಾರೆ, ಅದು ಹೇಗೆ ಬಂತು ಅನ್ನೋದರ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ಸ್ ಹೇಳೋದಾದ್ರೆ, ಇದು Indonesia ಅನ್ನುವಂತಹ ದೇಶದಲ್ಲಿ ಈ ಆಚರಣೆ ಇರುವಂತಹದ್ದು. ತಮಗೆಲ್ಲ ಗೊತ್ತಿರಬಹುದು, Indonesia ಒಂದು ಪುಟ್ಟ ದ್ವೀಪ ರಾಷ್ಟ್ರ Indonesia. ಅಲ್ಲಿ ಬಹಳಷ್ಟು ಸಂಸ್ಕೃತಿ ಆಚರಣೆಗಳು ಕೂಡ ಇವತ್ತಿಗೂ ಕೂಡ ಇದೆ. ಅಲ್ಲಿ ಎಲ್ಲಾ ಜನಾಂಗದವರು ಅಥವಾ ಎಲ್ಲಾ ಸಂಸ್ಕೃತಿಯುಳ್ಳಂತಹ ಜನರು ಕೂಡ ಇದ್ದಾರೆ. ಅಂದ್ರೆ ಬೇರೆ ಬೇರೆ ಧರ್ಮದ ಜನ ಕೂಡ ಅಲ್ಲಿ ಇದ್ದಾರೆ. ಅಲ್ಲಿ ಇಂತಹ ಒಂದು ವಿಶಿಷ್ಟ ಆಚರಣೆ ಇದೆ. ಏನಂತ ಹೇಳಿದ್ರೆ, ಅಲ್ಲಿ ಒಂದು ಬೆಟ್ಟ ಇದೆ. ಆ ಬೆಟ್ಟಕ್ಕೆ ಸೆಕ್ಸ್ ಮೌಂಟೇನ್ ಅಂತಾನೆ ಕರೀತಾರೆ. ಅದು ಸೆಕ್ಸ್ ಮೌಂಟೇನ್ ಅಂತಾನೆ ಪ್ರಸಿದ್ಧವಾಗಿರುವಂಥದ್ದು. ಅದೊಂದು ಪರ್ವತ. ಆ ಪರ್ವತದ ಬಹಳಷ್ಟು ಇತಿಹಾಸ ಇರುವಂತಹದ್ದು. ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ವಿವಾಹಿತರಾಗಿರಬಹುದು, ಅವಿವಾಹಿತರು, ಮದುವೆ ಆಗದವರು, ಮದುವೆಯಾದವರು, ವಿಧವೆಯರಾಗಿರಬಹುದು, ಯುವಕ ಯುವತಿಯರು, ಈ ಎಲ್ಲಾ ವರ್ಗದವರು ಕೂಡ ಒಬ್ಬರಿಗೊಬ್ರು ಪರಿಚಯನೇ ಇರೋದಿಲ್ಲ. ಆದ್ರೂ ಕೂಡ ಇಲ್ಲಿ ಅವರು ಒಬ್ಬರಿಗೊಬ್ಬರು ಲೈಂಗಿಕ ಕ್ರಿಯೆಗೆ ಒಳಪಡ್ತಾರಂತೆ. ಹೀಗೆ ಯಾರು ಲೈಂಗಿಕ ಕ್ರಿಯೆಗೆ ಅಪರಿಚಿತರೊಂದಿಗೆ ಒಳಪಡ್ತಾರೋ ಅವರಿಗೆ ಅದೃಷ್ಟ ಒಲಿಯುತ್ತೆ ಅನ್ನುವಂತಹ ಮಾತು ಇಲ್ಲಿ ಕೇಳಿ ಬರ್ತಾ ಇದೆ. ಎಷ್ಟು ವಿಚಿತ್ರ ಅಲ್ವಾ? ಈ ರೀತಿಯಾಗಿ ಅಪರಿಚಿತರ ಜೊತೆಗೆ ಒಂದು ಸೆಕ್ಸ್ ಮಾಡೋದು ಅಂತ ಹೇಳಿದ್ರೆ, ಕಲ್ಪಿಸ್ಕೊಂಡ್ರೆ, ಅದು ಒಂದು ಸಂಪ್ರದಾಯಸ್ಥ ಜನರ ಇದು ಕೇಳಿದ್ರೆ ಒಂದು ರೀತಿಯಲ್ಲಿ ದಿಗ್ಭ್ರಮೆ ಆಗೋದಂತೂ ಸುಳ್ಳಲ್ಲ. ಯಾಕಂದ್ರೆ ಇದು ಒಂದು ಆಚರಣೆಯಾಗಿ ಅಲ್ಲಿ ಮೂಡಿ ಬಂದಿದೆ. ಹಾಗಾಗಿ ಎಷ್ಟೋ ಕಡೆಗಳಲ್ಲೂ ಕೂಡ ಇಂತಹ ಆಚರಣೆಗಳು ಇರಬಹುದು, ಇರ್ಲಿಕ್ಕೂ ಇಲ್ಲ. ಆದ್ರೆ ಈ ಒಂದು ಆಚರಣೆ ಈಗ ಬೆಳಕಿಗೆ ಬಂದಿದೆ. ನೋಡಿ, ವಿದೇಶಗಳಲ್ಲಿ ಇವತ್ತು ಕೇಳಿದೀವಿ, ಏನು ಪಾಶ್ಚಿಮಾತ್ಯ ದೇಶಗಳು ಅಂತ ನಾವು ಕರಿತೀವಿ, ಅಮೆರಿಕ, ಯುರೋಪ್ಗಳಾಗಿರಬಹುದು. ಅಲ್ಲೆಲ್ಲ ನಾವು ಅವರ ಕಾನೂನುಗಳು ಹೇಗಿದೆ ಅಂತ ಹೇಳಿದ್ರೆ ಫ್ರೀ ಸೆಕ್ಸ್ ಅನ್ನುವಂತಹ ಕಾನೂನೇ ಅಲ್ಲಿ ಇದೆ. ಅಲ್ಲಿ ಓಪನ್ ಆಗಿ ಯಾರು ಯಾರಿಗೆ ಬೇಕಾದರೂ ಮುತ್ತು ಕೊಡ್ಬೋದು, ಯಾರು ಯಾರು ಬೇಕಾದರೂ ಯಾರ ಜೊತೆ ಬೇಕಾದರೂ ಏನನ್ನು ಬೇಕಾದರೂ ಮಾಡಬಹುದು ಅನ್ನುವಂತಹ ಕಾನೂನುಗಳಿದೆ. ಇವತ್ತಿಗೂ ಕೂಡ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಸೆಕ್ಸ್ ಅನ್ನುವಂತಹ ವರ್ಡ್ ಕೇಳಿದ್ರೆ ಸಾಕು, ಬಹಳಷ್ಟು ಜನ ಮುಖ ಮುಚ್ಕೊಳ್ತಾರೆ, ಮೂಗು ಮುರಿತಾರೆ ಅಥವಾ ಮುಜುಗುರವನ್ನ ಪಟ್ಕೊಳ್ಳುವಂತಹ ಸನ್ನಿವೇಶಗಳು ಹೆಚ್ಚಾಗುತ್ತೆ. ಆದ್ರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಈಗಾಗಲೇ ಎಷ್ಟೋ ವರ್ಷಗಳ ಹಿಂದೆ ಅವರೇನಂದ್ರೆ ಫ್ರೀ ಸೆಕ್ಸ್ಗೆ ಅನುಮತಿಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಆದ್ರೆ ಅದು ನಮ್ಮಂತಹ ಸಂಪ್ರದಾಯಸ್ಥ ದೇಶಕ್ಕಂತೂ ಅನ್ವಯಿಸೋದೇ ಇಲ್ಲ, ಇಲ್ಲಿ ಅದು ನಡೆಯೋದೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಸಂಸ್ಕೃತಿ, ಆಚಾರ ವಿಚಾರಗಳು ನಮ್ಮ ದೇಶದಲ್ಲಿ ಇರುವಂತಹದ್ದು. ಹಾಗಾಗಿ ವಿದೇಶಗಳಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಆ ಒಂದು ರೀತಿಯಲ್ಲಿ ಪದ್ಧತಿ ಬಂದಿತ್ತು. ಆದರೆ ಇಂಡೋನೇಷ್ಯಾದ ಒಂದು ದ್ವೀಪ ರಾಷ್ಟ್ರದಲ್ಲಿ ಈ ರೀತಿಯಾಗಿ ಅಪರಿಚಿತರೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತಹ ಒಂದು ಪ್ರಾಚೀನ ಸಂಪ್ರದಾಯ ಅಲ್ಲಿ ಇರುವಂತಹದ್ದು. ಹಾಗಾದ್ರೆ ಅದು ಹೇಗೆ ಬಂತು ಅಂತ ಹೇಳಿದ್ರೆ, ಅಲ್ಲಿ ಬಂಗೇರನ್ ಅನ್ನುವಂತಹ ಒಬ್ಬ ಯುವರಾಜ ಇದ್ನಂತೆ. ಬಂಗೇರನ್ ಅನ್ನುವಂತಹ ಒಬ್ಬ ಯುವರಾಜ ಸುಮಾರು 16ನೇ ಶತಮಾನದಲ್ಲಿ ತನ್ನ ಮಲತಾಯಿಯ ಜೊತೆಗೆ ಅವನು ಅಕ್ರಮವಾಗಿ ಲೈಂಗಿಕ ಸಂಪರ್ಕವನ್ನು ನಡೆಸ್ತಾ ಇದ್ನಂತೆ. ಆ ಬೆಟ್ಟದಲ್ಲಿ ಅವರಿಬ್ರು ಒಟ್ಟಿಗೆ ಇರುವಾಗ ಈ ಬಂಗೇರನ್ ಯುವರಾಜ ಆಗಿರ್ಬೋದು, ಅವರ ಮಲತಾಯಿ ಈ ಬೆಟ್ಟದಲ್ಲಿ ಈ ರೀತಿಯಾಗಿ ಅಕ್ರಮ ಸಂಪರ್ಕದಲ್ಲಿ ಇದ್ದಾಗ ಆ ಜನರು ಏನಿದ್ದಾರೆ, ಸ್ಥಳೀಯ ಜನರ ಕೈಗೆ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಕೊಂಡು ಬಿಡ್ತಾರೆ, ಸಿಕ್ಕಾಕೊಳ್ತಾರೆ. ಆ ಸಿಕ್ಕಾಕೊಂಡ ನಂತರ ಅವರನ್ನ ಇಬ್ಬರನ್ನು ಕೂಡ ಹಿಡಿದು ಅವರನ್ನ ಅಲ್ಲಿಯ ಜನ ಏನ್ ಮಾಡ್ತಾರೆ ಅಂದ್ರೆ ಕೊಲೆ ಮಾಡಿ ಅದೇ ಬೆಟ್ಟದಲ್ಲಿ ಅವರನ್ನ ಹೂತು ಬಿಡ್ತಾರೆ. ಅಲ್ಲೇ ಅವರನ್ನ ಹೂಳಲಾಗುತ್ತೆ. ಅದಾದ ಮೇಲೆ ಈ ಬೆಟ್ಟದಲ್ಲಿ ಈ ಒಂದು ದೇವಾಲಯ ಇದೆ. ಅವರನ್ನ ಎಲ್ಲಿ ಸಮಾಧಿ ಮಾಡಿದ್ರ ಅಲ್ಲೇ ಒಂದು ದೇವಾಲಯ ಕೂಡ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ತದನಂತರ ಏನ್ ಮಾಡಿದ್ರು, ಅವರನ್ನೇನು ಸಾಯಿಸಿದ್ರು. ಸಾಯಿಸಿದ ನಂತರ ಈ ಒಂದು ಸಂಪ್ರದಾಯ ಅಲ್ಲಿ ಆರಂಭ ಆಯಿತು. ಅಲ್ಲಿ ಒಂದು ರೀತಿಯಲ್ಲಿ ಇದು ಧಾರ್ಮಿಕ ಸಂಪ್ರದಾಯವೇ ಅಂತ ಹೇಳಿ ನಡೆದುಕೊಂಡು ಬರ್ತಾ ಇದೆ. ಹೀಗೆ ಒಬ್ಬ ಖ್ಯಾತ ಪತ್ರಕರ್ತರು ಅಲ್ಲಿಗೆ ಈ ಆಚರಣೆಯ ಬಗ್ಗೆ ಭೇಟಿ ನೀಡಿದಾಗ ಈ ಒಂದು ವಿಶಿಷ್ಟ ಆಚರಣೆ ಬೆಳಕಿಗೆ ಬಂದಿದೆ. ಯಾಕಂದ್ರೆ ಅಲ್ಲಿ ಕೆಲವರನ್ನ ಏಕಾಏಕಿ ಬಿಡೋದಿಲ್ಲ. ಅಂದ್ರೆ ಸುಮ್ಮನೆ ಅಲ್ಲಿ ಹೋಗ್ತೇವೆ ನಾವು, ಅಂತಹ ಆಚರಣೆಯನ್ನ ನೋಡ್ತೇವೆ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಯಾಕಂದ್ರೆ ತುಂಬಾ ಕಟ್ಟುನಿಟ್ಟಿನ ನಿಯಮಗಳನ್ನು ಅಲ್ಲಿ ಮಾಡಿರ್ತಾರೆ. ಅಲ್ಲಿಯ ಜನರಿಗೆ ಮಾತ್ರ ಅದು ಸೀಮಿತ ಆಗಿರುತ್ತೆ. ಇದು ಒಂದು. ಹಾಗಾಗಿ ಇನ್ನು ಈ ಆಚರಣೆ ಅಥವಾ ಏನು ಅಪರಿಚಿತರ ಜೊತೆಗೆ ಲೈಂಗಿಕ ಸಂಪರ್ಕವನ್ನು ಹೊಂದಬೇಕಾದ್ರೆ ತುಂಬಾ ಕೆಲವೊಂದಿಷ್ಟು ಕಟ್ಟುನಿಟ್ಟಿನ ನಿಯಮಗಳಿವೆ. ಏನು ನಿಯಮಗಳಿದೆ? 35 ದಿನಕ್ಕೊಂದು ಸಲನಾದ್ರೂ ಆ ಬೆಟ್ಟವನ್ನ ಸುತ್ತಬೇಕಂತೆ. ಇಡೀ ಪರ್ವತನ ಅವರು ಕಾಲ್ನಡಿಗೆಯಲ್ಲಿ ಸುತ್ತಬೇಕು. ಅಂದ್ರೆ ಸರಿಸುಮಾರು 7 ಸಲ ಬೆಟ್ಟವನ್ನ ಸುತ್ತಬೇಕಂತೆ. ಸುತ್ತಿ ಆದ ನಂತರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲೇ ಒಂದು ಇರ್ತಕ್ಕಂಥ ಒಂದು ಏನೋ ನೀರಿನ ಪ್ರದೇಶ ಇರುತ್ತೆ, ಒಂದು ಕೆರೆ ತರವೋ ಏನೋ ಇರುತ್ತೆ, ಆ ತೊರೆ ಇರುತ್ತೆ. ಆ ತೊರೆಯಲ್ಲಿ ಅವರು ಸ್ನಾನ ಮಾಡ್ಬೇಕಂತೆ. ಈ ಎಲ್ಲ ಬೆಟ್ಟ ಸುತ್ತಿ ಸ್ನಾನ ಮಾಡಿ ಬಂದು ಈ ಒಂದು ಆಚರಣೆಯಲ್ಲಿ ಭಾಗವಹಿಸುವ ಹೊತ್ತಿಗೆ ಕತ್ತಲಾಗಿರುತ್ತೆ. ಆ ಕತ್ತಲಾದ ನಂತರ ಅವರಿಗೆ ಯಾರು ಬೇಕು, ಯಾರ ಜೊತೆಗೆ ನಾವು ಲೈಂಗಿಕ ಸಂಪರ್ಕವನ್ನು ಹೊಂದಬೇಕು, ಲೈಂಗಿಕತೆಯಲ್ಲಿ ತೊಡಗಬೇಕು ಅಂತ ಅವರವರೇ ಇಷ್ಟಪಡ್ಬೇಕಂತೆ, ಅವರವರೇ ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಂತೆ.
ಇದು ಕೂಡ ಒಂದು ಅಲ್ಲಿ ಇರುವಂತಹ ಕಟ್ಟುನಿಟ್ಟಿನ ಸಂಪ್ರದಾಯ ಆಗಿದೆ. ಬಟ್ ಇತ್ತೀಚೆಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿನ ಸರ್ಕಾರಗಳು ಈ ಒಂದು ಸಂಪ್ರದಾಯ ಬಳಕೆಗೆ ಬಂದ ತಕ್ಷಣದಲ್ಲಿ ಇಡೀ ಜಗತ್ತಿನಾದ್ಯಂತ ವ್ಯಾಪಕ ಟೀಕೆಗಳು ಬಂದಿದೆ, ಈ ರೀತಿಯಾದಂಥ ಮಾಡಬಾರ್ದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಬಹುತೇಕವಾಗಿ ಗೊತ್ತಿರೋರ ಜೊತೆಗೆ ಆದ್ರೆ ಏನೋ ಒಂದು ಆರೋಗ್ಯಕರ ದುಷ್ಪರಿಣಾಮಗಳು ಬೀರೋದಿಲ್ಲ ಅನ್ನುವಂಥ ಕಲ್ಪನೆ ಇರುತ್ತೆ. ಬಟ್ ಇಲ್ಲಿ ಕತ್ತಲಾದ ನಂತರ ಎಲ್ಲರೂ ಸಾಮೂಹಿಕವಾಗಿ ಸೇರ್ತಾರೆ, ಯಾರು ಯಾರೊಂದಿಗೆ ಬೇಕಾದರೂ ಇಲ್ಲಿ ಲೈಂಗಿಕತೆಯಲ್ಲಿ ತೊಡಗಿಕೊಳ್ಳುವಾಗ, ಸೆಕ್ಸ್ನಲ್ಲಿ ತೊಡಗಿಕೊಳ್ಳುವಾಗ ಎಷ್ಟೋ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರುತ್ತೆ. ಹಾಗಾಗಿ ಇಡೀ ಜಗತ್ತಿನಾದ್ಯಂತ ವ್ಯಾಪಕ ಟೀಕೆಗಳು ಈ ಸಂಪ್ರದಾಯದ ವಿರುದ್ಧ ಬಂದ ನಂತರ ಅಲ್ಲಿನ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಇದಕ್ಕೆ ಕೆಲವೊಂದಿಷ್ಟು ಕಟ್ಟುನಿಟ್ಟಿನ ನಿಯಮಗಳನ್ನ ಅಥವಾ ನಿಷೇಧದಂತಹ ಕ್ರಮಗಳನ್ನ ಕೈಗೊಂಡಿದೆ. ಯಾಕಂತ ಹೇಳಿದ್ರೆ ಈ ಸಂಪ್ರದಾಯದಿಂದಾಗಿ ಎಷ್ಟೋ ಜನರು HIV ಒಳಪಟ್ಟಿದ್ದಾರೆ, ಎಷ್ಟೋ ಜನರು ಲೈಂಗಿಕ ಅಲ್ಪಸಂಖ್ಯಾತರಾಗಿದ್ದಾರೆ, ಎಷ್ಟೋ ಜನರು ವೇಶ್ಯಾವಾಟಿಕೆಯಲ್ಲಿ ತೊಡಗಿಕೊಳ್ಳುವಂತಹ ಕ್ರಮಗಳನ್ನು ಕೂಡ ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನಿಯಮವನ್ನ ಕಾನೂನು ಬಾಹಿರ ಮಾಡಬೇಕು, ಕಟ್ಟುನಿಟ್ಟಾಗಿ ಇದನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಅಲ್ಲಿ ಈ ಒಂದು ನಿಯಮವನ್ನು ಜಾರಿಗೆ ತಗೊಂಡ್ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಈ ಒಂದು ಪದ್ಧತಿ ಇತ್ತು, ಏನಂತ ಹೇಳಿದ್ರೆ ದೇವದಾಸಿ ಪದ್ಧತಿ ಅಂತ ಹೇಳಿ. ಅದನ್ನ ನಿರ್ಮೂಲನೆ ಮಾಡಲಿಕ್ಕೆ ಎಷ್ಟೋ ಕ್ರಮಗಳನ್ನ ಕೈಗೊಂಡ್ರು. ಅದೇ ರೀತಿ ಇದೂ ಕೂಡ ಒಂದು ರೀತಿಯಲ್ಲಿ ಅದೇ ರೀತಿ ಅರ್ಥ ಕೊಡುವಂಥದ್ದು ಅಥವಾ ಅದೇ ರೀತಿಯಾಗಿ ಮಾರಕ ಆಗತ್ತೆ ಜನಾಂಗಕ್ಕೆ ಅಥವಾ ಮನುಷ್ಯರ ಮೇಲೆ ಅಥವಾ ಮನುಷ್ಯನ ಆರೋಗ್ಯದ ಮೇಲೆ ಮಾರಕ ಆಗುತ್ತೆ ಅನ್ನುವ ರೀತಿಯಲ್ಲಿ ಅದಕ್ಕೆ ಇದೀಗ ಕಡಿವಾಣವನ್ನು ಹಾಕಿದ್ದಾರೆ. ಇದು ಒಂದು ಆಚರಣೆ ಜೊತೆಗೆ ಈ ರೀತಿಯಾದಂಥ ಸಂಪ್ರದಾಯಗಳು ಇನ್ನೂ ಕೂಡ ಇದೆಯಲ್ವಾ ಅಂತ ಹೇಳುವಂತಹ ಒಂದು ಕಿರು ಪ್ರಯತ್ನ ನಮ್ದಾಗಿತ್ತು. ಇದಾಗಿತ್ತು ಇವತ್ತಿನ ಲೇಟೆಸ್ಟ್. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ, ಇದು ಸಾಮಾಜಿಕ ಚಿಲುಮೆ.
ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ.
Hazare Foundations Padmavati Group of Institute ನ ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲ್ ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.